ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋದು ವಿಶ್ವದ ಪ್ರತಿಷ್ಠಿತ 52 ದೇಶಗಳ ಯೋಗಾಸಕ್ತರು, ಯೋಗಪಟುಗಳು ಮತ್ತು ಯೋಗ ಪ್ರತಿನಿಧಿಗಳು ಭಾಗವಹಿಸಿದ GLOBAL YOGA SUMMIT 2004 Bengaluru. ಅಷ್ಟೇ ಅಲ್ಲದೆ ಭಾರತದ ನಾನಾ ರಾಜ್ಯದ ಪ್ರಮುಖ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮೇಘಾಲಯದ ರಾಜ್ಯಪಾಲರಾದ ಗೌರವಾನ್ವಿತ ಶ್ರೀ ವಿಜಯಶಂಕರ್ ಅವರು ಮತ್ತು ಪೂಜ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಬಗ್ಗೆ ರಾಜ್ಯದ ಹಲವಾರು ಭಾಗಗಳಿಂದ ಬಂದ ಯೋಗಾಸಕ್ತರು ಏನು ಹೇಳ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ನಮಸ್ತೆ, ನಾನು ಆರತಿ ಪಡ್ಸಲ್ಗಿ ಅಂತ ಬೆಳಗಾವಿಯಿಂದ, ಬೆಳಗಾವಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ರೆಪ್ರೆಸೆಂಟೇಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ನಾವೆಲ್ಲ ಸೇರಿರೋದು ನಮ್ಮ ವಿಶ್ವ ಯೋಗ ಸಮ್ಮೇಳನ 2024. ಇಲ್ಲಿ ವಿಶೇಷವಾಗಿ ಯೋಗವನ್ನ ಎಲ್ಲಾ ದೇಶದಾದ್ಯಂತ ಪ್ರಚಾರ ಮಾಡುವ ಒಂದು ಉದ್ದೇಶವನ್ನು ಇಟ್ಕೊಂಡ್ರೆ, ನಮ್ಮ ಈ ಒಂದು ಬೆಳಗಾವಿ ಉತ್ತರ ಕರ್ನಾಟಕ ಭಾಗದಿಂದ ತುಂಬಾ ಜನ ಇಲ್ಲಿ ಸೇರಿದ್ದೀವಿ. ವಿಶೇಷವಾಗಿ ಯೋಗ ಕೇವಲ ಒಂದು ಆಸನಕ್ಕೆ ಸೀಮಿತ ಅಲ್ಲ, ಇದರಲ್ಲಿ ಅಷ್ಟಾಂಗ ಯೋಗ ಇದೆ ಮತ್ತು ದೇಶದ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಒಂದು ವಿಶೇಷವಾದಂತ ಡೆಲಿಗೇಟ್ಸ್ ಕೂಡ ಬಂದಿದ್ದಾರೆ. ಅವರು ಇಲ್ಲಿ ಎಲ್ಲ ಆ ಒಂದು ವಿಶೇಷವಾಗಿ ಯೋಗದ ಬಗ್ಗೆ ವಿಶೇಷವಾದಂತಹ ಒಂದು ಅರ್ಥವನ್ನ ಹೇಳೋದ್ರ ಮುಖಾಂತರ ಜೀವನ ಶೈಲಿ ಮತ್ತು ಡಿಸಿಪ್ಲಿನ್ ಯಾವ ರೀತಿ ಜೀವನದಲ್ಲಿ ಇರಬೇಕು ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ಕಾಣ್ತೇವೆ. ಸೊ ವಿಶ್ವ ಯೋಗ ಸಮ್ಮೇಳನದಿಂದ ನಮ್ಮ ಇವರು ಸಂಗಮೇಶ್ ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ, ಸಂತೋಷ್ ಅವರು ಇದ್ದಾರೆ, ಸಾಕಷ್ಟು ಯೋಗ ಸಾಧಕರಿದ್ದಾರೆ. ಸೊ ನಾವೆಲ್ಲ ಬಂದಿರೋದು ತುಂಬಾ ಖುಷಿ.
ನಮಸ್ಕಾರ, ನಾನು ಸಂಗಮೇಶ್ ಸವದತ್ತಿ ಮಠ ಅಂತ ಹೇಳಿ. ಇವತ್ತು ಗ್ಲೊಬಲ್ ಯೋಗ ಸಮ್ಮಿಟ್ 2024 ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಆಯೋಜನೆ ಮಾಡ್ತಾ ಇದ್ದು, ನಾವು ಬೆಳಗಾವಿಯಿಂದ ನಮ್ಮ ಬೈಲಹೊಂಗಲಿಂದ ಬಂದಿದ್ದೀವಿ. ಯೋಗ ಅಂತಂದ್ರೆ ಕೂಡಿಸುವುದು. ಇವತ್ತು ನೋಡಿ, ಇಲ್ಲಿ ಗ್ಲೊಬಲ್ ಯೋಗ ಸಮಿಟ್ ಬರೀ ನಮ್ದು ಒಂದೇ ಊರಿನಲ್ಲಿ ಅಂತಲ್ಲ, ಇಡೀ ವಿಶ್ವವೇ ಇಲ್ಲಿ ಸುಮಾರು 52 ದೇಶದಿಂದ ಇಲ್ಲಿ ಇವತ್ತು ಜನ ಭಾಗವಹಿಸ್ತಾ ಇದ್ದಾರೆ. ಯೋಗ ಅಂದ್ರೆ ಕೂಡಿಸೋದು. ಇವತ್ತು ನಾವೆಲ್ಲ ಕೂಡ್ತಾ ಇದ್ದೀವಿ, ಎಲ್ಲರೂ ಒಂದು ಕೂಡಿ ಯೋಗ ಅಂತಂದ್ರೆ ಏನು ಅಂತ ಇಡೀ ವಿಶ್ವವೇ ಗೊತ್ತಾಗ್ತಾ ಇದೆ. ಅದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು ಅಂತ ಉದ್ದೇಶದಿಂದ ಇವತ್ತು ಗ್ಲೊಬಲ್ ಯೋಗ ಸಮಿಟ್. ಅದಕ್ಕೆ ಮುಖ್ಯವಾಗಿ ದೇವರಾಜ್ ಗುರೂಜಿ ಅವರು, ಆಮೇಲೆ ಹಿರೇಮಠ್ ಸರು, ಆರತಿ ಮೇಡಮು, ಮತ್ತು ಇನ್ನೂ ಎಲ್ಲ ತುಂಬಾ ಸಂಘಟನೆ ಕೂಡ್ಕೊಂಡ್ಬಿಟ್ಟು ಎಲ್ಲಾ ಜಿಲ್ಲೆಯಿಂದ ಬಂದಿದ್ದಾರೆ, ಎಲ್ಲಾ ತಾಲೂಕಿನಿಂದ ಬಂದಿದ್ದಾರೆ, ಎಲ್ಲಾ ಯೋಗ ಗುರುಗಳು ಬಂದಿದ್ದಾರೆ. ಅದಕ್ಕೆ ಮನೆ ಮನೆಗೆ ಎಲ್ಲ ಯೋಗಿಗಳಾಗಲಿ, ನಮ್ಮ ಇಡೀ ವಿಶ್ವವೇ ಯೋಗಕ್ಕೆ ಮತ್ತೊಮ್ಮೆ ಮರಳಿ ನೋಡ್ಲಿ ಅಂತ ಹೇಳಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲರೂ ಯೋಗ ಮಾಡಬೇಕು, ಆರೋಗ್ಯವಾಗಿರಬೇಕು ಅನ್ನುವಂಥ ಉದ್ದೇಶದಿಂದ ಈ ರೀತಿ ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ಯೋಗ ಮಾಡೋಣ, ಆರೋಗ್ಯವಾಗಿರೋಣ, ಯೋಗಯುಕ್ತ ರೋಗಮುಕ್ತವನ್ನ ಭಾರತವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಸಂಕಲ್ಪ ಮಾಡಿ ಈ ದುಶ್ಚಟಗಳನ್ನ ದೂರ ಮಾಡಿ ಯೋಗದ ಕಡೆಗೆ ಬರ್ಲಿ ಅಂತ ಇವತ್ತಿನ ಒಂದು ಉದ್ದೇಶ.
ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನಾವು ಬೈಲಹೊಂಗಲದಿಂದ ಗುರುಕುಲ ಯೋಗ ಶಾಲೆಯಿಂದ ನಾವು ಬೈಲಹೊಂಗಲದಿಂದ ಬೆಂಗಳೂರಿಗೆ ಬಂದಿದ್ದೀವಿ. ಇಲ್ಲಿ ಗ್ಲೋಬಲ್ ಯೋಗ ಸಮಿತಿಯಲ್ಲಿ 52 ರಾಷ್ಟ್ರಗಳಿಂದ ಬಂದಿದ್ದಾರೆ. ನನ್ನ ಆಶೆಯಿಂದ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಸಂಖ್ಯೆಯಿಂದ ಹೆಚ್ಚಿನ ರಾಷ್ಟ್ರಗಳಿಂದ ಇಲ್ಲಿ ಯೋಗಕ್ಕೆ ಬಂದು ಮುಂದಿನ ವರ್ಷ ಬಂದು ಎಲ್ಲರೂ ಭಾಗವಹಿಸ್ಬೇಕನ್ನೋದು ನಮ್ಮ ಉದ್ದೇಶ. ನನ್ನ ಉದ್ದೇಶ ಒಂದ, ನಮ್ಮ ನಡೆ ಯೋಗದ ಕಡೆ ಅನ್ನೋ ಒಂದು ಸಿಂಬಾಲ್ ಇಟ್ಕೊಂಡು ಎಲ್ಲ ಮನೆ ಮನೆಯಿಂದನೂ ಪ್ರತಿಯೊಂದು ಮನೆಯಿಂದನೂ ಎಲ್ಲರೂ ಬಂದು ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ.
ಯೋಗದ ಕಡೆ, ಯೋಗದ ಕಡೆ, ಯೋಗದ ಕಡೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಎಲ್ಲರೂ ಈ ಒಂದು ಏನು ಗ್ಲೋಬಲ್ ಯೋಗ ಸಮಿತಿ ಅಂತ 2024 ಎಲ್ಲೆಲ್ಲರೂ ಜಾಯ್ನ್ ಆಗಿದ್ದೀವಿ. ಇದು ಎಲ್ಲರೂ ಈ ನರೇಂದ್ರ ಮೋದಿ ಅವರು ಇದೊಂದು ಏನು ಇದ್ ಮಾಡಿದಾರಲ್ಲ, ಇನ್ ಯೋಗ ನಾವೆಲ್ಲ ಮಾಡ್ಬೇಕು, ಮುಂದೆ ಯೋಗನ ಎಲ್ಲರಿಗೂ ಕಲಿಸ್ಕೊಡ್ಬೇಕು ಅಂತ ನಮ್ಮ ಯೋಗ ಗುರೂಜಿ ಅವರು ನಮ್ಮ ಬೈಲಹೊಂಗಲಿಂದ ನಮ್ಮನ್ನೆಲ್ಲ ಕರ್ಕೊಂಡ್ ಬಂದಾರ. ನಾವೆಲ್ಲ ಯೋಗವಂತರಾಗೋಣ, ಎಲ್ಲರಿಗೂ ಇನ್ನೂರು ಎಲ್ಲ ಜನಕ್ಕೆ ತಿಳಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಏ ಜೈ.